ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆ ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇವತ್ತು ಮಾರ್ಕೆಟ್ ಕ್ಲೋಸ್ ಇದ್ದಿದ್ದರಿಂದ ನಿನ್ನೆ ರಾತ್ರಿಯಿಂದ ಹಲವಾರು ಅಪ್ಡೇಟ್ಗಳು ಬಂದಿದ್ದಾವೆ. ಅವುಗಳಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ಗಳನ್ನ ನಾವು ಈ ವಿಡಿಯೋದ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇದಾಗಿ ಗ್ರಾಸಿಮ್ ಇಂಡಸ್ಟ್ರೀಸ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಬಿರ್ಲಾ ಓಪಸ್ ಪೇಂಟ್ಸ್ ಕೆಪಾಸಿಟಿ ಏನಿದೆ, ಸೊ ಅದನ್ನ ಜಾಸ್ತಿ ಮಾಡ್ಕೊಂಡಿದೆ. ಅದರ ಬಗ್ಗೆ ಅಪ್ಡೇಟ್ ಬಂದಿದೆ. ಇಯರ್ಲಿ 866 ಮಿಲಿಯನ್ ಲೀಟರ್ಸ್ ಹೆಚ್ಚು ಮಾಡ್ಕೊಂಡಿದೆ. ಜೊತೆಗೆ ಸೆಪ್ಟೆಂಬರ್ 2024ರವರೆಗೂ ಕಂಪನಿ ಪೇಂಟ್ಸ್ ಬಿಸ್ನೆಸ್ಗೆ ಅಂತ 8,470 ಕೋಟಿ ಕ್ಯಾಪೆಕ್ಸ್ ಅನ್ನ ಮಾಡಿದೆ. ಈ ಅನೌನ್ಸ್ಮೆಂಟ್ ಹಾಗೂ ಇದರ ಬಗೆಗಿನ ಅಪ್ಡೇಟ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಈ ಕಾರಣದಿಂದ ಗ್ರಾಸಿಮ್ ಇಂಡಸ್ಟ್ರೀಸ್ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ನಾಳೆ ಬರುತ್ತೆ ಅಂತ. 1.5 ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಈ ರೀತಿ ಇದೆ. ಪೇಂಟ್ ಬಿಸ್ನೆಸ್ ಇತ್ತೀಚೆಗೆ ಬಂದಿರುವಂತಹ ಕಂಪನಿ ನಿಮ್ಗೆ ಗೊತ್ತಿದೆ ಅಂದ್ಕೊಳ್ತೀನಿ. ನಂತರ PSP project ಸುದ್ದಿಯಲ್ಲಿರುತ್ತೆ. ಕಾರಣ ನೀವಿಲ್ಲಿ ನೋಡಬಹುದು, Adani Infra to buy stake in construction firm PSP Projects. ಇಲ್ಲಿ ಅದಾನಿ ಗ್ರೂಪ್ ಸ್ಟೇಕ್ ಅನ್ನ ಬೈ ಮಾಡಬಹುದು ಅನ್ನೋ ನ್ಯೂಸ್ಗಳು ಬಂದಿದ್ದಾವೆ. ಅದರಲ್ಲೂ ನೀವು ಇಲ್ಲಿ ನೋಡಬಹುದು, 30% ಸ್ಟೇಕ್ ಅನ್ನ ಕಂಪನಿಯಲ್ಲಿ ತಗೊಳ್ಬಹುದು ಅಂತ ನ್ಯೂಸ್ ಇದೆ. ಸೊ ಈ ಕಾರಣದಿಂದ ಈ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಈಗಾಗಲೇ ನಿನ್ನೆ ಕೂಡ ಇದೇ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಸೊ ನಾಳೆ ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿಯ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಿನ್ನೆ ಜಸ್ಟ್ ರೂಮರ್ಸ್ ಇತ್ತು, ಬೈ ಮಾಡ್ಬೋದೇನೋ ಅಂತ. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ನ್ಯೂಸ್ಗಳು ಬಂದಿದೆ. ಸೊ ನೋಡೋಣ, ಈ ಸ್ಟಾಕ್ ಅನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ನಾಳೆ ಅಬ್ಸರ್ವ್ ಮಾಡಬಹುದು. ನಂತರ ಗೋದ್ರೇಜ್ ಪ್ರಾಪರ್ಟೀಸ್ ಸುದ್ದಿಯಲ್ಲಿರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, ಕೋಲ್ಕತ್ತಾದಲ್ಲಿ 53 ಎಕರೆ ಲ್ಯಾಂಡ್ ಪಾರ್ಸೆಲ್ ಅಕ್ವೈರ್ ಮಾಡ್ಕೊಂಡಿದೆ. ಸುಮಾರು 500 ಕೋಟಿ ರೆವೆನ್ಯೂ ಪೊಟೆನ್ಶಿಯಲ್ ಇರುವಂತಹ ಲ್ಯಾಂಡ್ ಅಕ್ವೈರ್ ಮಾಡಿದೆ ಪ್ರಾಪರ್ಟೀಸ್ ಡೆವಲಪ್ ಮಾಡ್ಲಿಕ್ಕೆ. ಈ ಕಾರಣದಿಂದ ಗೋದ್ರೇಜ್ ಪ್ರಾಪರ್ಟೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಿಮಗೆ ಗೊತ್ತಿದೆ, ರಿಯಲ್ ಎಸ್ಟೇಟ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, 74,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಜೊತೆಗೆ ಒಂದು ದೊಡ್ಡ ಗ್ರೂಪ್ ಇದು ಕೂಡ, ಗೋದ್ರೇಜ್ ದೊಡ್ಡ ಗ್ರೂಪ್ಗೆ ಸಂಬಂಧಪಟ್ಟಂತ ಕಂಪನಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ ನೋಡಬಹುದು. ಈ ಸೆಕ್ಟರ್ ಸೈಕ್ಲಿಕಲ್ ಸೆಕ್ಟರ್. ಕೆಲವೊಂದು ವರ್ಷಗಳು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತೆ, ಕೆಲವೊಂದು ವರ್ಷಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡುತ್ತೆ. ಸ್ಟಿಲ್ ಈ ಕಂಪನಿಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, ಮಧ್ಯೆಯಲ್ಲಿ 21 ಇಂದ ಯಾವ ರೀತಿ ಕರೆಕ್ಷನ್ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿತ್ತು ಅಂತ. ಮೋರ್ ದೆನ್ 58%, ಆಲ್ಮೋಸ್ಟ್ 60% ಅಥವಾ ಅದಕ್ಕಿಂತ ಜಾಸ್ತಿನೇ ಆಗಿರುವಂತ ಚಾನ್ಸಸ್ ಇರುತ್ತೆ. ಆನಂತರ ಒಳ್ಳೆ ಬೌನ್ಸ್ ಬ್ಯಾಕ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿರುತ್ತೆ. ಸೊ ಇದಕ್ಕಾಗಿನೇ ರಿಯಲ್ ಎಸ್ಟೇಟ್ ಸ್ಟಾಕ್ ಗಳನ್ನ ಸ್ವಲ್ಪ ರಿಸ್ಕಿ ಅಂತ ಹೇಳೋದು. ಯಾಕಂದ್ರೆ ಸೈಕ್ಲಿಕಲ್ ಟೈಪ್ ಅಲ್ಲಿ ಮೂವ್ ಆಗ್ತವೆ. ಈ ರೀತಿ 58-60% ಡೌನ್ ಆದಾಗ ಹೋಲ್ಡ್ ಮಾಡೋಕೆ ತುಂಬಾನೇ ಧೈರ್ಯ ಇರಬೇಕಾಗುತ್ತೆ. ಜೊತೆಗೆ ಆ ಸೆಕ್ಟರ್ ಬಗ್ಗೆ, ಆ ಕಂಪನಿಯ ಗ್ರೋತ್ ಬಗ್ಗೆ ತುಂಬಾನೇ ಮಾಹಿತಿ ಇರಬೇಕಾಗುತ್ತೆ. ಅಂತ ಸಂದರ್ಭದಲ್ಲಿ ಮಾತ್ರ ನಾವು ಹೋಲ್ಡ್ ಮಾಡೋಕೆ ಸಾಧ್ಯ. ಇನ್ ಕೇಸ್ ಏನು ಗೊತ್ತಿಲ್ಲ, ನಾವು ರ್ಯಾಂಡಮ್ ಆಗಿ ಇನ್ವೆಸ್ಟ್ ಮಾಡಿದೀವಿ ಅಂತಂದ್ರೆ ಅಬ್ವಿಯಸ್ಲಿ ಬರೀ 30% ಡೌನ್ ಆದ್ರೂ ಕೂಡ ನಾವು ಇರೋದಿಲ್ಲ, most of the time exit ಆಗ್ಬಿಡ್ತೀವಿ because of ಭಯಕ್ಕೆ. ಬಟ್ ಕಂಪನಿಯ ಬಗ್ಗೆ ಡೀಟೇಲ್ ಆಗಿ ನಾವು ತಿಳ್ಕೊಂಡಿದ್ದಾಗ ಈ ಕಂಪನಿಯ ನೇಚರ್ ಹೆಂಗೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಮುಂದುವರಿಯುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿನೇ ಈ ರೀತಿಯ ಸೈಕ್ಲಿಕಲ್ ಇಂಡಸ್ಟ್ರೀಸ್ ಅಲ್ಲಿ ನೀವು ಇನ್ವೆಸ್ಟ್ ಮಾಡುವಾಗ ತುಂಬಾನೇ ವಿಷಯನ ತಿಳ್ಕೊಂಡಿರ್ಬೇಕಾಗತ್ತೆ ಆ ಸೆಕ್ಟರ್ನ ಬಗ್ಗೆ, ಆ ಕಂಪನಿಯ ಬಗ್ಗೆ. ಆಗ ಮಾತ್ರ ನಮಗೆ ಕಾನ್ಫಿಡೆನ್ಸ್ ಇರುತ್ತೆ ಹೋಲ್ಡ್ ಮಾಡ್ಲಿಕ್ಕೆ. ಸೊ ಗೋದ್ರೇಜ್ ಪ್ರಾಪರ್ಟೀಸ್ ಅನ್ನ ನಾಳೆ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ.
ನಂತರ ರೈಟ್ಸ್ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ NISE ಜೊತೆ ಗ್ರೀನ್ ಎನರ್ಜಿಗೆ ಸಂಬಂಧಪಟ್ಟಂತೆ ಒಪ್ಪಂದವನ್ನು ಮಾಡಿಕೊಂಡಿದೆ. ಈ ಕಾರಣದಿಂದ ರೈಟ್ಸ್ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ನಾಳೆ. ನಂತರ ಭಾರತಿ ಏರ್ಟೆಲ್ ಸುದ್ದಿಯಲ್ಲಿರುತ್ತೆ. ಕಾರಣ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ, ನೋಡಬಹುದು. Nokia wins multi billion extension deal with Airtel to boost 4G and 5G network. 4G and 5G network expansion ಗೆ ಸಂಬಂಧಪಟ್ಟಂತೆ ನೋಕಿಯಾ ಕಂಪನಿ ಆರ್ಡರ್ ನ ಕೊಟ್ಟಿದೆ ಅಥವಾ ನೋಕಿಯಾ ಈ ಆರ್ಡರ್ ಅನ್ನ ಪಡ್ಕೊಂಡಿದೆ ಅಂತಾನೆ ಹೇಳ್ಬೋದು. ಈ ಕಾರಣದಿಂದ ಭಾರತಿ ಏರ್ಟೆಲ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಟಾಟಾ ಪವರ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಭೂತಾನ್ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ. ನೀವು ಇಲ್ಲಿ ನೋಡಬಹುದು, Tata Power and Bhutan company MOU. ಸುಮಾರು 5000 ಮೆಗಾವ್ಯಾಟ್ ಕ್ಲೀನ್ ಎನರ್ಜಿ ಪ್ರಾಜೆಕ್ಟ್ ಗೆ ಸಂಬಂಧಪಟ್ಟಂತ ಒಪ್ಪಂದವನ್ನ ಟಾಟಾ ಪವರ್ ಭೂತಾನ್ ನ ಜೊತೆ ಮಾಡಿಕೊಂಡಿದೆ. ಈ ಕಾರಣದಿಂದ ಟಾಟಾ ಪವರ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ನಾಳೆ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಜೊತೆಗೆ ಕ್ಲೀನ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಇನ್ ಕೇಸ್ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಇತ್ತೀಚೆಗೆ ಸ್ವಲ್ಪ ಕರೆಕ್ಷನ್ ಕೂಡ ಕಂಡು ಬಂದಿದೆ. ನೋಡಬಹುದು, 6 ಮಂತ್ಸ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ, ಕನ್ಸಾಲಿಡೇಟ್ ಆಗಿದೆ. ಖಂಡಿತ ಒಳ್ಳೆ ಟೈಮ್ ಇನ್ವೆಸ್ಟರ್ಸ್ಗೆ ಸ್ಟಡಿ ಮಾಡಿ ಡಿಸೈಡ್ ಮಾಡ್ಲಿಕ್ಕೆ. ಜೊತೆಗೆ ನಾಳೆ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಗಾರ್ಡನ್ ರೀಚ್ ಶಿಪ್ ಬಿಲ್ಡರ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ವೆಸ್ಟ್ ಬೆಂಗಾಲ್ ಇಂದ ಒಂದು ಅಪ್ಡೇಟ್ ಬಂದಿದೆ. ಕಂಪನಿಗೆ 226 ಕೋಟಿ ಆರ್ಡರ್ ಸಿಕ್ಕಿದೆ ವೆಸ್ಟ್ ಬೆಂಗಾಲ್ ಗವರ್ನಮೆಂಟ್ ಇಂದ ಹೈಬ್ರಿಡ್ ಫೆರೀಸ್ಗೆ ಸಂಬಂಧಪಟ್ಟಂತೆ. ಈ ಕಾರಣದಿಂದ ಗಾರ್ಡನ್ ರೀಚ್ ಶಿಪ್ ಬಿಲ್ಡರ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ನಾಳೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಇರುತ್ತೆ ಅಂತ. ನಂತರ PNC Infratech ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ ತನ್ನ ಸಬ್ಸಿಡಿಯರೀಸ್ ಕಂಪನೀಸ್ ಇಂದ 100% ಸ್ಟೇಕ್ ಅನ್ನ ಹೈವೇಸ್ ಇನ್ಫ್ರಾಸ್ಟ್ರಕ್ಚರ್ ಟ್ರಸ್ಟ್ಗೆ ವರ್ಗಾವಣೆ ಮಾಡೋದಕ್ಕೆ National Highways Authorities of India approval ಅನ್ನ ಕೊಟ್ಟಿದೆ. ಈ ಕಾರಣದಿಂದ PNC infra ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಅಂತ. ನಂತರ ಕೋಫೋರ್ಜ್ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೋಡಬಹುದು, Coforge complete Cigniti open offer, now controls 32.68% of the company. So ಈ ಹಿಂದೆ ಸಿಗ್ನಿಟಿ ಅಲ್ಲಿ ಸ್ಟೇಕ್ ಅನ್ನು ತಗೊಳ್ಳೋ ಬಗ್ಗೆ ಅನೌನ್ಸ್ಮೆಂಟ್ ಬಂದಿತ್ತು. ಈಗ ಆ ಪ್ರೊಸೀಜರ್ ಅನ್ನ ಕಂಪ್ಲೀಟ್ ಮಾಡಿದೆ. ಇದರ ಬಗ್ಗೆ ಕಂಪನಿ ಅಪ್ಡೇಟ್ ಅನ್ನ ಕೊಟ್ಟಿದೆ ಇವತ್ತು. 32.68% ಹೋಲ್ಡಿಂಗ್ ಅನ್ನ ಸಿಗ್ನಿಟಿಯಲ್ಲಿ ಹೊಂದಿರುತ್ತೆ. ಸೊ ಈ ಕಾರಣಕ್ಕೆ ಕೋಫೋರ್ಜ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ನಾಳೆ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಂತರ ರೈಲ್ಟೆಲ್ ಕಾರ್ಪೊರೇಷನ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಒಂದು ಆರ್ಡರ್ ಸಿಕ್ಕಿದೆ. ಈ ಆರ್ಡರ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ನೀವು ಇಲ್ಲಿ ನೋಡಬಹುದು, 9.93 crore order ರೈಲ್ಟೆಲ್ಗೆ ಸಿಕ್ಕಿದೆ. ಈ ಕಾರಣದಿಂದ ರೈಲ್ಟೆಲ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಇನ್ ಕೇಸ್ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ. ಜೊತೆಗೆ ಇತ್ತೀಚೆಗೆ ಒಳ್ಳೆ ಕರೆಕ್ಷನ್ ಕೂಡ ಆಗಿದೆ. ಎಲ್ಲ ಸ್ಟಾಕ್ಗಳ ತರನೇ ಇಲ್ಲೂ ಕೂಡ ನೋಡಬಹುದು, 37-38% ಕರೆಕ್ಷನ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಆಲ್ಮೋಸ್ಟ್ ಎಲ್ಲ PSU ಸ್ಟಾಕ್ಗಳು ಕೂಡ ಇದೇ ರೀತಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದವೆ, ಎಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ. ಅದೇ ರೀತಿ ರೈಲ್ಟೆಲ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಜೊತೆಗೆ ನಾಳೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ನಂತರ PFC ಸುದ್ದಿಯಲ್ಲಿರುತ್ತೆ.
ಕಾರಣ ಕಂಪನಿ PFC consulting limited ಅನ್ನುವಂತ ಒಂದು ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. ಈ ಕಾರಣದಿಂದ PFC ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಪವರ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ company, especially power sector projects ಗಳಿಗೆ ಫೈನಾನ್ಸಿಂಗ್ ಅನ್ನ ಮಾಡುತ್ತೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. 1.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು ಸರ್ಕಾರಿ ಕಂಪನಿ, ಆ ಬಗ್ಗೆ ನೆನಪಿರ್ಲಿ. ಹಾಗೆ ಇಲ್ಲೂ ಕೂಡ ಹೈಯಿಂದ ನಾವು ಚೆಕ್ ಮಾಡಿದ್ರೆ ನೋಡಬಹುದು, ಅರೌಂಡ್ 15-16% ಕರೆಕ್ಷನ್ ನೋಡ್ಲಿಕ್ಕೆ ಸಿಕ್ಕಿದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಪವರ್ ಸೆಕ್ಟರ್ ನಾನು ಅವಾಗಲೇ ಹೇಳಿದಾಗೆ ಪೊಟೆನ್ಶಿಯಲ್ ಅಂತೂ ಇದೆ, ಬಟ್ ಸರ್ಕಾರಿ ಕಂಪನಿ, ಆ ರಿಸ್ಕ್ ಕೂಡ ನಿಮ್ಗೆ ಗೊತ್ತಿರಬೇಕು. ನಂತರ ಟಾಟಾ ಎಲೆಕ್ಸಿ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಟಾಟಾ ಎಲೆಕ್ಸಿ, ಡೆನ್ಸೋ ಹಾಗೂ ಆರ್ಟೆಕ್ ಅನ್ನುವಂತ ಮೂರು ಕಂಪನಿಗಳು ಸೇರಿ ಫ್ರಾಂಕ್ಫರ್ಟ್ ಅಲ್ಲಿ robotics and automation innovation lab ಅನ್ನ ಸ್ಟಾರ್ಟ್ ಮಾಡಿದ್ದಾವೆ ಮೂರು ಕಂಪನಿಗಳು ಜಾಯಿಂಟ್ ವೆಂಚರ್ ಅಲ್ಲಿ. ಇಲ್ಲಿ medical devices, food sciences, pharma ಹಾಗೂ design, engineering and compliance services ಅನ್ನ ಕೊಡುವಂತದ್ದು. ಈ ಕಾರಣದಿಂದ ಟಾಟಾ ಎಲೆಕ್ಸಿ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇನ್ ಕೇಸ್ ನಾವು ಈ ಕಂಪನಿ ಇತ್ತೀಚಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 40,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಲಾಸ್ಟ್ ಒನ್ ಇಯರ್ ಅಲ್ಲಿ ನೋಡಬಹುದು, 20-21% ಡೌನ್ ಇದೆ ಸ್ಟಾಕ್. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 730% ಇದೆ. ಜೊತೆಗೆ 2022ರ ಹೈ ಏನಿತ್ತು ಅದನ್ನ ಈಗಲೂ ಕೂಡ ಬೀಟ್ ಮಾಡೋಕ್ಕಾಗಿಲ್ಲ. ಇನ್ನೂ ಕೂಡ ನೋಡಬಹುದು, 36% ಡೌನ್ ಅಲ್ಲೇ ಇದೆ ಸ್ಟಾಕ್. ತುಂಬಾ ಒಳ್ಳೆ ಕರೆಕ್ಷನ್ ಸ್ಟಾಕ್ ಅಲ್ಲಿ ಹೈಯಿಂದ ಆಗಿದೆ, ಬಟ್ ಇನ್ನು ರಿಕವರಿ ಮೋಡ್ಗೆ ಬಂದೇ ಇಲ್ಲ ಸ್ಟಾಕ್. ಆಲ್ಮೋಸ್ಟ್ 2022ರ ನವೆಂಬರ್ ಅಲ್ಲಿ ಏನ್ ರೇಂಜ್ ಅಲ್ಲಿ ಇತ್ತು ಅದೇ ರೇಂಜ್ ಅಲ್ಲಿ ಇದೆ 2 ವರ್ಷ ಆದ್ರೂ ಕೂಡ. ಬಟ್ ಬಿಸ್ನೆಸ್ ವೈಸ್ ಖಂಡಿತ ಪೊಟೆನ್ಶಿಯಲ್ ಇರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನ. ನಂತರ ಈಸಿ ಟ್ರಿಪ್ ಪ್ಲಾನರ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ BNZ ಅನ್ನುವಂತ ಒಂದು ಕಂಪನಿ ಜೊತೆ ಟೈ ಅಪ್ ಅನ್ನ ಮಾಡ್ಕೊಂಡಿದೆ, ಎಕೋ ಫ್ರೆಂಡ್ಲಿ ಟ್ರಾವೆಲ್ ಗೆ ಸಂಬಂಧಪಟ್ಟಂತೆ. ಇದರಿಂದ ಯೂಸರ್ಸ್ ಸಸ್ಟೈನಬಲ್ ಚಾಯ್ಸಸ್ ಅನ್ನ ಮಾಡಬಹುದು. ಹಾಗೆ ಇದರಿಂದ ಟೂರಿಸಂ ನಿಂದ ಎನ್ವಿರಾನ್ಮೆಂಟ್ ಮೇಲೆ ಆಗುವಂತ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕಡಿಮೆ ಮಾಡೋ ಸಲುವಾಗಿ ಈ ಕಾರಣದಿಂದ ಈಸಿ ಟ್ರಿಪ್ ಪ್ಲಾನರ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಜೊತೆಗೆ ಕಂಪನಿ ಹಿಂದೆ ಬೋನಸ್ ಅನ್ನು ಅನೌನ್ಸ್ ಮಾಡಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ರೆಕಾರ್ಡ್ ಡೇಟ್ ಅನ್ನು ಕೂಡ ಅನೌನ್ಸ್ ಮಾಡಿದೆ ನೋಡಬಹುದು. 28 ನವೆಂಬರ್ ರೆಕಾರ್ಡ್ ಡೇಟ್ ಆಗಿರುತ್ತೆ. 28ನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಸ್ಟಾಕ್ ಇರುತ್ತೋ ಅವ್ರಿಗೆಲ್ರಿಗೂ ಕೂಡ ಕಂಪನಿಯ ಬೋನಸ್ ಸಿಗುತ್ತೆ 1:1 ರೇಷಿಯೋದಲ್ಲಿ. But at the same time stock price ಕೂಡ ಅಡ್ಜಸ್ಟ್ ಆಗುತ್ತೆ. ಎಕ್ಸ್ ಡೇಟ್ ದಿನ ಯಾವ ಪ್ರೈಸ್ ಇರುತ್ತೋ ಅದರಲ್ಲಿ ಅರ್ಧ ಕಾಣುತ್ತೆ. ಹಾಗಾಗಿ ಶಾರ್ಟ್ ಟರ್ಮ್ ಅಲ್ಲಿ ಏನಂತ ಬೆನಿಫಿಟ್ ಸಿಗೋದಿಲ್ಲ, ಬಟ್ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಬೋನಸ್ ನ ಬೆನಿಫಿಟ್ ಇದ್ದೇ ಇರುತ್ತೆ ಇನ್ವೆಸ್ಟರ್ಸ್ಗೆ. ನಂತರ UPL limited ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ರೈಟ್ಸ್ ಇಶ್ಯೂ ಅನೌನ್ಸ್ ಮಾಡಿದೆ. ರೈಟ್ಸ್ ಇಶ್ಯೂ ಮೂಲಕ 3,378 ಕೋಟಿ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಹಾಗೆ ಪ್ರೈಸ್ ನೋಡಬಹುದು, 360 ರೂಪಾಯಿ ಆಫರ್ ಮಾಡಿದೆ. ಅಂದ್ರೆ 34% ಡಿಸ್ಕೌಂಟ್ ಅಲ್ಲಿ ರೈಟ್ಸ್ ಇಶ್ಯೂ ಕೊಡ್ತಾ ಇದೆ. ಬಟ್ ಇದನ್ನ ನೋಡಿ ಬೈ ಮಾಡಕ್ ಹೋಗ್ಬೇಡಿ, ಯಾಕಂತಂದ್ರೆ 1:8 ರೇಷಿಯೋದಲ್ಲಿ ಕಂಪನಿ ರೈಟ್ಸ್ ಕೊಡ್ತಾ ಇರೋದು. ಸ್ಟಾಕ್ ಪ್ರೈಸ್ ಇದೆ 545, ಕಂಪನಿ ಆಫರ್ ಮಾಡ್ತಿರೋದು 360 ರೂಪಾಯಿಗೆ. ಬಟ್ 8 ಶೇರುಗಳಿದ್ರೆ ಒಂದು ಶೇರು ಮಾತ್ರ ಕೊಡುತ್ತೆ, ಅದಕ್ಕೆ ಮಾತ್ರ ಎಲಿಜಿಬಲ್ ಇರುತ್ತೆ. ಸೊ ಹಾಗಾಗಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, 34% ಡಿಸ್ಕೌಂಟ್ ಅಲ್ಲಿ ಸಿಗ್ತಾ ಇದೆ ಅಂತ. ಹಾಗೆ ರೆಕಾರ್ಡ್ ಡೇಟ್ ಕೂಡ ನೋಡಬಹುದು, ನವೆಂಬರ್ 26ನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಇರುತ್ತೋ ಅವರು ಮಾತ್ರ ಎಲಿಜಿಬಲ್ ಇರುತ್ತಾರೆ. ಸೊ ಈ ಕಾರಣ UPL ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ.
ಸರಿ ಗೆಳೆಯರೆ, ಇಲ್ಲಿವರೆಗೂ ಬಂದಿರುವಂತ ಹಲವು ಅಪ್ಡೇಟ್ ಗಳನ್ನ ಕವರ್ ಮಾಡುವಂತ ಪ್ರಯತ್ನ ಮಾಡಿದ್ದೀನಿ. ಇನ್ನು ಯಾವ್ದಾದ್ರು ಅಪ್ಡೇಟ್ ಬಂದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ಆಸ್ ಯೂಶುವಲ್ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಹಾಗೆ ಸಾಧ್ಯ ಆದ್ರೆ ಇವತ್ತು ಎಲೆಕ್ಷನ್ ಮುಗಿದಿದೆ ಜಾರ್ಖಂಡ್ ಹಾಗೂ ಮಹಾರಾಷ್ಟ್ರದಲ್ಲಿ. ಎಕ್ಸಿಟ್ ಪೋಲ್ ಏನಾದ್ರೂ ಬೇಗ ಬಂದ್ರೆ ಅದ್ರ ಬಗ್ಗೆ ಒಂದು ಸಪರೇಟ್ ವಿಡಿಯೋದಲ್ಲಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಇನ್ ಕೇಸ್ ಲೇಟ್ ಆದ್ರೂ ಕೂಡ ಪ್ರಯತ್ನ ಮಾಡ್ತೀನಿ. ಬಹುಶಃ 9:30 10 ಗಂಟೆ ಆದ್ರೂ ಆಗ್ಬೋದು. ನಿಮ್ಗೆ ಟೈಮ್ ಇದ್ರೆ ಆಗ ನೋಡ್ಬೋದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.